ಪ್ರಕರಣ ಕಲೆ ಮಾಡಿಸಿದ್ರಲ್ಲ, ಹದಿನೇಳನೇ ತಾರೀಕು ಸಿ ಐ ಡಿ ಅಧಿಕಾರಿಗಳ ಮುಂದೆ ಅಟೆಂಡ್ ಆಗ್ತೀವಿ ಅಂತ ಹೇಳಿದರೆ, ಅರವತ್ತು ದಿವಸಗಳಿಂದ ಕೇಸ್ ಆದಾಗ ಯಡಿಯೂರಪ್ಪನ ಸ್ವತಃ ಕರೆ ಮಾಡಿ ನಾನು ನನ್ನನ್ನು ವಿಚಾರಣೆ ಕೇಸ್ ಹಾಕಿದಾಗ ನಾನು ವಿಚಾರಣೆ ಬರ್ತೀನಿ ಅಂತ ಹೇಳಿದ್ರೆ ಬೇಡ ಅಂತ ಹೇಳಿದ ಅಧಿಕಾರಿಗಳು ನಾಲ್ಕು ದಿವಸಗಳಿಂದ ಷಡ್ಯಂತ್ರದ ಕೇಸ್ ಹಾಕ್ತಾರೆ. ಇದಕ್ಕೆ ಕಾರಣ ಸಂದೀಪ್ ಸುರ್ಜೇವಾಲಾ, ರಾಹುಲ್ ಗಾಂಧಿ ಕೋರ್ಟಿಗೆ ಬಂದದ್ದು. ಇದರಲ್ಲಿ ಮುಖ್ಯಮಂತ್ರಿಗಳು ಬಲವಂತವಾಗಿ ಮುಖ್ಯಮಂತ್ರಿಗಳ ಮೇಲೆ, ಇದು ಸತ್ಯ ನಮಗೆ ಗೊತ್ತಿದೆ, ಬಲವಂತವಾಗಿ ಕೇಸ್ ಹಾಕ್ಲೇಬೇಕು, ಯಡಿಯೂರಪ್ಪನ ಬಂಧಿಸ್ಬೇಕು. ಈಗ ನಾಗೇಂದ್ರ ಸಿ ರಾಜೀನಾಮೆ ಕೊಡಿದ್ರೆ C I D C B ಐಗೆ ಹೋಗಿದೆ, ರಾಜ್ಯದಲ್ಲಿ ಕಾಂಗ್ರೆಸ್ ಇದೇ ಸೋತಿದ್ದೀವಿ, ರಾಹುಲ್ ಗಾಂಧಿ ಕೋರ್ಟಿಗೆ ಬಂದಿದ್ದಾರೆ, ಇದಕ್ಕೋಸ್ಕರ ಕೇಸ್ ಹಾಕಬೇಕು ಅಂತೇಳಿ siddaramaiah ಮೇಲೆ ಒತ್ತಡ ಹಾಕಿದೆ ಮಾಡಿದ ಒಂದು ಷಡ್ಯಂತ್ರ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಪ್ರಭಾವಿ ಸಚಿವರು ಅಂತಂದ್ರೆ ಎಲ್ಲಿ ಭೇಟಿಯಾಗಿದ್ರು ಸರ್, ಯಾರು ಅಂತ?
ಸಂದರ್ಭ ಬಂದಾಗ ಹೇಳ್ತೀನಿ, ಸತ್ಯ ಇದೇನು ಅರಿವಾವಲ್ಲ, ಹೇಳ್ತೀನಿ ಶಾರ್ಟ್ಲಿ. ಯಡಿಯೂರಪ್ಪನ ಟಚ್ ಮಾಡಿದ್ರೆ ನಾನು ಎಚ್ಚರಿಕೆ, ಹುಷಾರಿಂದ ಎಚ್ಚರಿಕೆ ಕೊಡ್ತೀನಿ ಅಧಿಕಾರಿಗಳು. ಈ ಸರ್ಕಾರಕ್ಕೆ ಕಾನೂನು ಗೌರವಿಸ್ತೀನಿ. ಯಾಕೆ ಬಂಧಿಸಬಾರಲ್ಲ ಅಂದ್ರೆ ಇನ್ನೆರಡು ಜನ ಅತ್ಯಾಚಾರ ಮಾಡಿರಂತ ಹೆಣ್ಮಗಳು ಕೇಸ್ ಕೊಡ್ತಾರಲ್ಲ, ಅವ್ರನ್ನು ಫಸ್ಟ್ ಬಂಧಿಸಿರ ಪೋಕ್ಸೋ ಕೇಸ್ ಬಂಧಿಸ್ಬೇಕು. ಏನೇ ಕೇಳ್ಬೇಕಲ್ಲ, ಐದು ಸಾವಿರ ಕೋಟಿ ಏನೇನೇ ಕೋಟಿ ಹೇಳ್ಬೇಕಲ್ಲ, ಯಾಕೆ ಇಷ್ಟು ದಿವಸ ಬೇಕಾಯ್ತು ಯಡಿಯೂರಪ್ಪನ ಮೇಲೆ ಇವರಿಗೆ ಸೇಡಿನ ರಾಜಕಾರಣ ಮಾಡೋಕ್ಕೆ? ಇದರಿಂದ ಬ್ಯಾಕಪ್ ಯಾರಾದ್ರ ಹೆಸರು ಗೊತ್ತಿದೆ ನಮಗೆ, ಹೇಳ್ತೀವಿ. ಅವರ ಅಲ್ಲಿ ಸ್ಟೇಟ್ಮೆಂಟಲ್ಲಿ ಯಾರ್ಯಾರ ಹೆಸರು ಸ್ಪಷ್ಟವಾಗಿದೆ, ಉಲ್ಲೇಖ ಇದೆ, ಹೆಸರುಗಳು ಇದಾವೆ, ಅದನ್ನು ನಾನು ಬಹಿರಂಗಪಡಿಸಬಾರ್ದು.
ಇಲ್ಲಿ ಏನಾರು ಮಹಾನಾಯಕರ ಕೈವಾಡ ಐತೆ ಸರ್
ಏನು
ಇದ್ರಾಗಲ್ಲ? ಇದ್ರಾಗ ಏನಾರು ಮಹಾನಾಯಕರ ಏನಾರು ಕೈವಾಡ ಐತೆ ಸರ್ ಇದ್ರಲ್ಲಿ?
ನಾನು ಯಾರ ಹೆಸರು ಹೇಳಕ್ಕೆ ಇಚ್ಛೆ ಪಡಲ್ಲ, ಶಾರ್ಟ್ಲಿ ಹೇಳ್ತೀನಿ. ಯಾರ್ಯಾರು ನಾನು ಇನ್ನು ಒಂದು ಹೇಳೋದು, ಇದು ಆರೋಪ ಅಲ್ಲ. ಈ ಯಾರೋ ಸಹೋದರ ಕೇಸ್ ಕೊಡೋದಲ್ಲ, ಆ ಹುಡುಗಿಯ ಸಹೋದರ ಮಮತಾಳ ಮಗ ಮಮತಾ ಇವತ್ತಿಲ್ಲ, ಪಾಪ ಅವರು ಸಾವನ್ನಪ್ಪಿದ್ದಾರೆ. ಅವರನ್ನು ಕರೆಸಿ ಕಳೆದ ನಾಲ್ಕು ದಿವಸಗಳಿಂದ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.